ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಬಸವೇಶ್ವರ ಸರ್ಕಲ್ ಹತ್ತಿರ ಒತ್ತಡ ಮುಕ್ತ ಜೀವನಕ್ಕಾಗಿ ಆಧ್ಯಾತ್ಮಿಕತೆಯ ದಿವ್ಯ ಔಷಧಿ 9 ದಿನಗಳ ಕಾರ್ಯಾಗಾರದ ಉದ್ಘಾಟನಾ ಸಮಾರಂಭ ನಡೆಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು, ಮುತ್ತಿನ ಕಂಪನಿ ಮಠ ಜಮಖಂಡಿ, ರಾಜಯೋಗಿನಿ BK ಪೂರ್ಣಮಕ್ಕನವರು, ರಾಜಯೋಗಿನಿ BK ಮೀರಾಕ್ಕನವರು, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ, ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ರಾಜಯೋಗಿನಿ BK Nagesh Rajasthan, Santosh Patil, SS Lagadi, BK Konnur ಹಾಗೂ ಜಮಖಂಡಿ ತಾಲೂಕಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಅನ್ನುವಂಥ ಮಾತು ಹೇಳ್ತಿದ್ರು. ಅದೇ ಆ ಮಾತು ಹೆಂಗ್ ಇರ್ತಿತ್ತು ಅಂದ್ರೆ, ಅವರ ಕಳಕಳಿ ಏನಂತಂದ್ರೆ ಎಲ್ರಿಗೂ ಸಂದೇಶ ಮುಟ್ಲಿ ಅನ್ನುವಂಥದ್ದನ್ನ ಆ ಹೇಳಿದಂತ ಅವ್ರಿಗೂ ನಾವು ಮೇಲೆ ಹೋದ್ರು ಸಹಿತ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಈ ಪ್ರಾಂಗಣ ಕೊಟ್ಟು ನಮ್ಮ ಶ್ರೀಶೈಲ್ ಗುರಾಣಿಯನ್ನವರು, ಅವರ ಮಗ ರಮೇಶ್ ಅಣ್ಣ, ಅವರ ಕುಟುಂಬ ಸುವರ್ಣಕ್ಕವರು ಎಂಥ ಒಂದು ಕಾರ್ಯ ಮಾಡ್ಯಾರ ಅಂತಂದ್ರೆ, ಇಲ್ಲಿ ಜ್ಯೋತಿ ಜ್ಯೋತಿ ಹತ್ತಿ ನಮಗೆ ಜಗಜ್ಯೋತಿಯಾಗುವ ಆ ಪರಮಾತ್ಮನನ್ನು ಆಹ್ವಾನಿಸಿ ಈ ಸುಂದರವಾದ ಭವ್ಯ ಕಟ್ಟಡಕ್ಕೆ ನಮ್ಮ ಅಕ್ಕನವರು ಮತ್ತು ಎಲ್ಲ ಪರಿಶ್ರಮವನ್ನು ಮಾಡತಕ್ಕಂಥ ಎಲ್ಲ ನಮ್ಮ ಬ್ರಹ್ಮಕುಮಾರ್ ಕುಮಾರಿಯರಿಗೂ ಸಹ ಈ ಒಂದು ಕಾರ್ಯಕ್ಕೆ ಅಣಿಯಾಗಿರತಕ್ಕಂಥ ಒಂದು ಅಥವಾ ಅವರಿಗೆ ಒಂದು ಸ್ಥಾನವನ್ನು ಕೊಟ್ಟಂತ ಶ್ರೀಶೈಲ್ ಗುರಾಣಿಯನ್ನವರಿಗೆ ಅವರ ಕುಟುಂಬದವರಿಗೂ ಧನ್ಯವಾದನ ಅರ್ಪಿಸೋಣ. ಅದರಂತೆ ನಮ್ಮ ವಿಶೇಷವಾಗಿ ನಮಗತೆ ಸಣ್ಣವರಾಗಿ ಬಹಳ ಸಣ್ಣವ್ರಗತೆ ನಾವು ಓಡಾಡಿ ಅಶೋಕಣ್ಣ ಪನಾಳ್ಕರ್ ಅವರು ವಿದ್ಯಾರ್ಥಿಯಾಗಿಯೂ ಇದ್ದರೂ ಸಹಿತ ತಮ್ಮ ಕಾರ್ಯದಲ್ಲಿ ಬಿಡುವನ್ನು ಮಾಡಿಕೊಂಡು ಬಂದ ನಮ್ಮ ಕಾರ್ಯಕ್ಕೆ ಅಣಿಯಾಗಿರ್ತಕ್ಕಂಥ ಅಶೋಕಣ್ಣವರು, ಹಾಗೆ ಹಲವಾರು ಹಿರಿಜೀವಿಗಳು ತುಳಸಿಗೆರಣ್ಣವರಾಗ್ಲಿ, ನಾಯಕಣ್ಣವರಾಗ್ಲಿ, ಬಹಳಷ್ಟು ಜನ ಅದಾರೆ. ನಮ್ಮ ಲತಾ ಅಕ್ಕವರಾಗ್ಲಿ, ನಿಮಗೆ ಹೆಂಗಪ್ಪ ಅಂತಂದ್ರೆ ಅವ್ರನ್ನ ಕಡ್ಕೊಳ್ಳೋಣವ್ರನ್ನ ಕೇಳೀನಿ, ನಿಮಗೆ ಏನ್ ಅನಿಸ್ತೈತ್ರಿ ಅಂದ್ರೆ, ನಾವು ಗಿಡ, ನೀವು ಗಿಡ ಹಚ್ಚೇರಿ, ನೀವು ಇಲ್ಲಿ ಫಲ ತಿಂತೀರಿ ಅನ್ನೋಂಥ ಮಾತನ್ನು ಹೇಳಿದಾಗ ಅವ್ರು ಹೇಳಿದ್ರು, ಫಲ ಭಗವಂತಂದೈತಿ, ಹಚ್ಚುದು ನಮ್ಮ ಕೆಲಸ ಇತ್ತು, ನಿಮಿತ್ತ ಮಾತ್ರ ನಾವು ಇರುವಂತ ಹಿರಿಜೀವಿಗಳು ಎಲ್ಲ ಯೋಗವನ್ನು ಮಾಡ್ತಾ ಈ ಕಾರ್ಯಕ್ರಮ ಸಕ್ಸಸ್ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಿದಂತ ಅವರೆಲ್ಲರಿಗೂ ಹಾಗೂ ಪತ್ರಿಕರ್ತ ಮಾಧ್ಯಮದವರು 2 ಸಲ ಬಂದು ನಮ್ಮೆಲ್ಲರ ಪತ್ರಿಕೆಯನ್ನ ಪ್ರಿಂಟ್ ಮಾಡಿ ಮೀಡಿಯಾಗಳಲ್ಲಿ ಹಂಚೋದಾಗ್ಲಿ ಅದನ್ನೆಲ್ಲ ವ್ಯವಸ್ಥಿತ ಮಾಡಿದರು. ಇನ್ನು ಗುಪ್ತವಾಗಿದಾರ ಬರ್ರಿ ಅಂತ ಕೇಳಿದೀವಿ. ಯಾರಂತಂದ್ರೆ ನಮ್ಮ ಪುಂಡ್ಲಿಕಣ್ಣವರು ಮತ್ತು ಸ್ಟೇಜ್ ಅನ್ನು ಹಾಕಿಕೊಟ್ಟಂತ ನಮ್ಮ ಅಣ್ಣವರು ಬರ್ರಿ ಅಂತಂದೆ, ಮೇಲೆ ಬರ್ರಿ ಅಂತಂದ್ರೆ ಬರ್ಲಿಲ್ಲ ಅವರು. ಯಾಕಂತ ವೀರೇಶ್ ಕಲಾದಿಗೆ ಅನ್ನೋರು, ಬರ್ರಿ ಮ್ಯಾಲ್ ಬರ್ರಿ, ನಿಮ್ದೆಲ್ಲ ಬಹಳ ಕೊಡುಗೆ ಐತೆ ಅಂದ. ಇಲ್ರಿ ಅಣ್ಣಾರ, ಪ್ರತಿ ವರ್ಷ ನಮಗೆ ಭಗವಂತ ಆಶೀರ್ವಾದ ರೂಪದಲ್ಲಿ ನಮಗೆ ಏನಾದ್ರೂ ಒಂದು ವ್ಯವಸ್ಥಿತ ಮಾಡ್ತಾನ. ಅದಕ್ಕೆ पूनम बहन जी को बोल देता हूँ, ये स्टेज तक करने वाला एक भाई है, ये भाई का पुत्र इंदौर में आईपीएस के कार्य में कार्य करते बहन जी, ये स्टेज बनाते हैं ना, उनके पुत्र ये यहीं वो ಅವರು ಬಂದು ದಿನಾನು ಇಲ್ಲಿ ಭಗವಂತನ ಜ್ಞಾನವನ್ನು ಕೇಳಿ ಪರಿವರ್ತನೆ ಆಗಿರ್ತಕ್ಕಂಥ ಅವ್ರ ಪುತ್ರ. ಆಮೇಲೆ ಇನ್ನೊಂದು ವಿಷಯ ನಿಮ್ಗೆ ಹೇಳುವುದಂದ್ರೆ, ಪ್ರತಿನಿತ್ಯ ಆನಂದಮಯವಾಗಿದ್ದೀನಿ ಅಂತಕ್ಕಂಥ ಕಾರ್ಡ್ ಇಂಥವು ಪ್ರತಿನಿತ್ಯ ಒಂದು ಅವ್ರ ಕೈಯಲ್ಲಿ ಅಲ್ಲೇ ಕೊಟ್ಟು ಕಳಿಸ್ತೀವಿ. ದಯಮಾಡಿ ಎಲ್ಲ ಪ್ರೇಕ್ಷಕರಿಗೆ, ನೀವು ಬರುವವರಿಗೆ ಏನ್ ಹೇಳ್ಬೇಕಂತಂದ್ರೆ, ಇದನ್ನ ಏನ್ ಕೊಡ್ತಾರೋ ಇದ್ರ ಬಗ್ಗೆ ತನಗೆ ಎಷ್ಟು ಶಕ್ತಿ ಐತೆ ಅಷ್ಟು ಮನನ ಚಿಂತನೆ ಮಾಡ್ತಾ ಕೂತ್ಕೊಂಡ್ರೆ ಇಲ್ಲಿ ಹೇಳ್ತಕ್ಕಂಥ ಮಾತು ಅವರಿಗೆ ಪರಿಣಾಮಕಾರಿ ಮುಟ್ಟುತ್ತೆ. ಅದಕ್ಕಾಗಿ ನಮ್ಮ ಕಡ್ಡಿ ಸರ್ ಆಗ್ಲಿ, ಲಗಡೆ ಸರ್ ಆಗ್ಲಿ, ಕೊನ್ನೂರು ಸರ್ ಆಗ್ಲಿ, ಅನೇಕ ಸಂಸ್ಥೆಯಲ್ಲಿ ಬರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮೌನವಾಗಿದ್ದು ಈ ಒಂದು ಕಾರ್ಡಿನಲ್ಲಿರ್ತಕ್ಕಂಥ ಅನೇಕ ವಿಷಯಗಳನ್ನು ಕೊಡ್ತೀವಿ. ಆ ಕೊಡೋದನ್ನ ಚಿಂತನೆ ಮಾಡ್ತಾ ಒಳಗಡೆ ಬರಬೇಕು. ಆ ಚಿಂತನೆಯಲ್ಲಿ ಅವರು ಟಿಪ್ಪಣಿನ ಬರೆದ್ರು ಅಡ್ಡಿ ಇಲ್ಲ. ಕೊನೆಗೆ ಅದ್ರ ಬಗ್ಗೆ ಎಲ್ಲ ಸುವ್ಯವಸ್ಥಿತವಾಗಿ ನಮ್ಮ ಅಕ್ಕನವರು ಹೇಳೋರಿದ್ದಾರೆ. ಹತ್ತು ಹಲವಾರು ಸೂಚನೆ ಮೇರೆಯನ್ನ ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ, ಇನ್ನೂ ಸಕ್ಸಸ್ ಆಗಲಿ. ಆನಂದನವರು ಸಹ ಹೇಳಿದ್ರು, ನಮ್ಮ ಬಸ್ ತುಂಬಿಸಿ ನಮ್ಮ ವಿದ್ಯಾರ್ಥಿಗಳನ್ನ ನಾವು ಕಳಿಸುವ ವ್ಯವಸ್ಥೆ ಮಾಡ್ತೀವಿ ಅಂತ. ಎಷ್ಟು ಕೃತಜ್ಞತೆ ಯಾರಿಗೆ ಹೇಳ್ಬೇಕಂತಂದ್ರೆ, ಆ ಭಗವಂತ ಆರೋಗ್ಯ, ಆಯುಷ್ಯ ಅವರಿಗೆ ಮನನ ಚಿಂತನೆ ಮಾಡೋದಕ್ಕೆ ಎಲ್ಲರಿಗೂ ಕೊಡ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣಮಾನ್ಯರಿಗೂ ಹಾಗೂ ವೇದಿಕೆ ಎದುರುಗಡೆ ಇರ್ತಕ್ಕಂಥ ಎಲ್ಲ ಗಣಮಾನ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಓಂ ಶಾಂತಿ.